ಬಿಸಿಎ ಕೋರ್ಸ್ಗೆ ಪ್ರವೇಶ ಆರಂಭ. ಡಾಕ್ಟರ್ ಶರಣಪ್ಪ ಕೊಟಗಿ. ಇಂಡಿಪೆಂಡೆಂಟ್ sangram ನ್ಯೂಸ್ಗೆ ಸ್ವಾಗತ. ಶಿಕ್ಷಣವೇ ಮನುಷ್ಯನ ನಿಜವಾದ ಆಭರಣ ಎಂಬ ಮಾತಿನಂತೆ ವಿದ್ಯಾರ್ಥಿಗಳು ತಮ್ಮ ಜೀವನ ರೂಪಿಸಿಕೊಳ್ಳಲು ಹಲವಾರು ಕಾಲೇಜುಗಳನ್ನ ಆಯ್ಕೆಯನ್ನ ಮಾಡಿಕೊಳ್ತಾರೆ. ಉತ್ತಮ ಕ್ಯಾಂಪಸ್, ಆಡಳಿತ ವ್ಯವಸ್ಥೆ ಹಾಗೂ ಅನುಭವಿ ಶಿಕ್ಷಕರನ್ನೊಳಗೊಂಡಂತಹ ಕಾಲೇಜು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅದರಲ್ಲೂ ಶಿಕ್ಷಣ ಪ್ರೇಮಿ ಸಮಾಜ ಸೇವಕರಾದ ಡಾಕ್ಟರ್ ಶರಣಪ್ಪ ಕೊಟ್ಗಿರವರ ನೇತೃತ್ವದ Shri Basaveshwara rural education development trust ಅನ್ನ ಮೆಚ್ಚುತ್ತಿದ್ದಾರೆ. ಹಾಗಾಗಿಯೇ ವಿದ್ಯಾರ್ಥಿಗಳಿಗಾಗಿ, ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವುದಕ್ಕಾಗಿ ನೂತನವಾಗಿ Bachelor of Computer Application B C A course ಅನ್ನ ಡಾಕ್ಟರ್ ಶರಣಪ್ಪ ಕೊಟ್ಗಿರವರು ಪ್ರಸ್ತುತ ವರ್ಷದಿಂದ ಆರಂಭಿಸಿದ್ದಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ಕೇವಲ ಐದು ವಿದ್ಯಾರ್ಥಿಗಳೊಂದಿಗೆ ಆರಂಭಗೊಂಡಂತಹ Shri Basaveshwara Rural Education Trust B Ed, M Ed, homeopathic medical college, D Pharm, B Pharm, B A, B S C, B Com ಹೀಗೆ ವಿವಿಧ ಕೋರ್ಸ್ಗಳನ್ನು ಹೊಂದಿರುವ ಈ ಜ್ಞಾನ ದೇಗುಲದಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿ ಉತ್ತಮ ದರ್ಜೆಯಲ್ಲಿರುವುದು ಟ್ರಸ್ಟ್ನ ಹೆಮ್ಮೆಯಾಗಿದೆ. ಈ ಪೀಳಿಗೆಯ ತಂತ್ರಜ್ಞಾನ ಯುಗದಲ್ಲಿ ಕಂಪ್ಯೂಟರ್ ಕ್ಷೇತ್ರದಲ್ಲಿ ಉತ್ತಮ ಭವಿಷ್ಯವನ್ನು ಹುಡುಕುವ ವಿದ್ಯಾರ್ಥಿಗಳಿಗೆ ಬಿಸಿಎ ಒಂದು ಜನಪ್ರಿಯ ಪದವಿ ಕೋರ್ಸ್ ಆಗಿದೆ. ಈ ಕೋರ್ಸ್ ಅನ್ನ ಪೂರ್ಣಗೊಳಿಸುವುದರಿಂದ ವಿದ್ಯಾರ್ಥಿಗಳಿಗೆ software, web development, database management, system administration ಮತ್ತು ಇನ್ನಷ್ಟು ಕ್ಷೇತ್ರಗಳಲ್ಲಿ ಉದ್ಯೋಗ ಅವಕಾಶಗಳು ಲಭ್ಯವಿರುತ್ತವೆ. ವಿದ್ಯಾರ್ಥಿಗಳು ಉದ್ಯೋಗ ಪಡೆದುಕೊಳ್ಳುವ ನಿಟ್ಟಿನಲ್ಲಿ ಮಲ್ಟಿ ನ್ಯಾಷನಲ್ ಕಂಪನಿಗಳ ಜೊತೆ ಕ್ಯಾಂಪಸ್ ಆಯ್ಕೆಗಾಗಿ ಒಡಂಬಡಿಕೆಯನ್ನ ಸಹ ಈ ಕಾಲೇಜು ನಿರ್ವಹಿಸಲಿದೆ. ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಟ್ರಸ್ಟ್ ಖ್ಯಾತಿ ಗಳಿಸಿದ್ದು, ಡಾಕ್ಟರ್ ಶರಣಪ್ಪ ಕೊಟ್ಗಿರವರ ನೇತೃತ್ವದಲ್ಲಿ ಮೃತ್ಯುಂಜಯ್ ಎಸ್ ಕೊಟಗಿ, ಪ್ರವೀಣ್ ಎಸ್ ಕೊಟಗಿ ಹಾಗೂ ನಾಗರಾಜ್ ಎಸ್ ಕೊಟಗಿ ಟ್ರಸ್ಟಿಯಾಗಿದ್ದು, ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುವ ಉದ್ದೇಶದಿಂದ ಆರಂಭವಾದ ಧಾರವಾಡ ಸತ್ತೂರಿನ Shri Basaveshwara Rural Education Development Trust ಶೈಕ್ಷಣಿಕ ಸಮುಚ್ಚಯ ಹೊಂದಿದ್ದು, ವಿಶಾಲ ಕಟ್ಟಡ, ದಕ್ಷ ಆಡಳಿತ ಮಂಡಳಿ, ಅನುಭವಿ ಶಿಕ್ಷಕ ವೃಂದ ಹೊಂದಿದ್ದು, ಇಲ್ಲಿನ ಶಿಕ್ಷಣ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ಉನ್ನತ ಹುದ್ದೆಯಲ್ಲಿರುವುದು ಹೆಮ್ಮೆಯ ಸಂಗತಿಯಾಗಿದೆ ಎಂದು ಡಾಕ್ಟರ್ ಶರಣಪ್ಪ ಕೊಟಗಿರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ನಾಗರಾಜ್ ಕೊಟಗಿ, ಡಾಕ್ಟರ್ ಮಹಾಂತೇಶ್ ಹಿರೇಮಠ್, ಉಮೇಶ್ ಜಾವೂರ್, ಪ್ರವೀಣ್ ಪೂಜಾರ್ ಇನ್ನಿತರರು ಉಪಸ್ಥಿತರಿದ್ದರು.
ಗೌರವಾನ್ವಿತ ಪತ್ರಿಕಾ ವರದಿಗಾರರಿಗೆ Shri Basaveshwara Rural Education and Development ಟ್ರಸ್ಟಿನ ಅಧ್ಯಕ್ಷನಾದ ನಾನು ಡಾಕ್ಟರ್ ಶರಣಪ್ಪ ಕೊಟಗಿ ಹಾಗೂ Shri Basaveshwara Rural Education and Development ಟ್ರಸ್ಟಿನ ಟ್ರಸ್ಟಿಗಳಾದ ನಾಗರಾಜ್ ಕೊಟಗಿಯವರು ಹಾಗೂ ನಮ್ಮ ಕಾಲೇಜಿನ ಗೌರವಾನ್ವಿತ ಪ್ರಾಚಾರ್ಯರಾದ ಡಾಕ್ಟರ್ ಮಾಂತೇಶ್ ಹಿರೇಮಠ್ ಹಾಗೂ ಪ್ರೊಫೆಸರ್ ಪ್ರವೀಣ್ ಪೂಜಾರ್ ಅವರು ಹಾಗೂ ಪ್ರೊಫೆಸರ್ ಉಮೇಶ್ ಜಾವೂರವರ ಪರವಾಗಿ ತಮಗೆಲ್ಲರಿಗೂ ಪತ್ರಿಕಾಗೋಷ್ಠಿಗೆ ಹಾರ್ದಿಕ ಸುಸ್ವಾಗತ ಬಯಸುತ್ತೇನೆ. ಮೊದಲನೇದಾಗಿ, ಮೊನ್ನೆ ನಡೆದಂಥ ಜಮ್ಮು ಕಾಶ್ಮೀರದ ಅಲ್ಲಿ ಉಗ್ರರ ದಾಳಿಗೆ ತುತ್ತಾದ ಮೃತರ ಆತ್ಮಕ್ಕೆ ಚಿರಶಾಂತಿ ಸಿಗಲೆಂದು ದೇವರಲ್ಲಿ ಪ್ರಾರ್ಥಿಸಿ, ಎರಡು ಸಾವಿರದ ನಾಲ್ಕು ಐದರಲ್ಲಿ ಪ್ರಾರಂಭವಾದ ನಮ್ಮ Shri Basaveshwara Rural Education and Development Trust ಕೇವಲ ಐದು ವಿದ್ಯಾರ್ಥಿಗಳಿಂದ ಪ್ರಾರಂಭವಾಗಿ ಸುದೀರ್ಘ ಇಪ್ಪತ್ತೊಂದು ವರ್ಷಗಳ ಶೈಕ್ಷಣಿಕ ಸಾಲಿನಲ್ಲಿ ತನ್ನದೇ ಆದ ಸೇವೆಯನ್ನು ಮಾಡುತ್ತಾ ಬಂದಿದೆ. ಬರೀ ಶೈಕ್ಷಣಿಕ ಮಾತ್ರ ಅಲ್ಲ, ಸಾಮಾಜಿಕ, ಶೈಕ್ಷಣಿಕ, ಪರಿಸರ, ಉಪನ್ಯಾಸ ಮಾಲಿಕೆ ಸುಮಾರು ಒಂದು ಹನ್ನೆರಡು ನೂರಕ್ಕಿಂತ ಹೆಚ್ಚು ಉಪನ್ಯಾಸ ಮಾಲಿಕೆಯನ್ನು ನಡೆಸಿಕೊಂಡು ಬಂದಂಥ ಕೀರ್ತಿ ನಮ್ಮ ಸಂಸ್ಥೆಗೆ ಸಲ್ಲುತ್ತದೆ. ಹಾಗೆ ನಮ್ಮ Shri Basaveshwara Rural Education and Development ಟ್ರಸ್ಟಿನಡಿಯಲ್ಲಿ ನಡೆಯುತ್ತಿರುವ Shri Sathya Sai College of Homeopathic Medical Science, Shri Basaveshwara D Pharmacy, B Pharmacy, Rural B Ed College, V H Marad M Ed College, V V A Mattikatti P U C Arts Commerce College ಮತ್ತು Shri Basaveshwara B A, B Com, B S C College, ಹಾಗೆ ಈ ವರ್ಷದಿಂದ ಪ್ರಾರಂಭ ಆಗುತ್ತಿರುವ V A Mattikatti Science College. ಈ ಒಟ್ಟು ನಮ್ಮ Shri Basaveshwara Rural Education and Development Trust ನಡಿಯಲ್ಲಿ ಒಂದು ನೂರಕ್ಕಿಂತಲೂ ಹೆಚ್ಚು ರ್ಯಾಂಕ್ಗಳ ಬಡದ ಪಡೆದಂಥ ಕೀರ್ತಿ ನಮ್ಮ Shri Basaveshwara Rural Education and Development ಟ್ರಸ್ಟಿಗೆ ಸಲ್ಲುತ್ತದೆ. ಹಾಗೆಯೇ ಇಪ್ಪತ್ತೈದಕ್ಕಿಂತ ಹೆಚ್ಚು ಬಂಗಾರದ ಪದಕ, ಗೋಲ್ಡ್ ಮೆಡಲನ್ನು ಪಡೆದಂಥ ಕೀರ್ತಿ ನಮ್ಮ Shri Basaveshwara Rural Education and Development ಟ್ರಸ್ಟ್ಗೆ ಸಲ್ಲುತ್ತದೆ ಎಂದು ಹೆಮ್ಮೆಯಿಂದ ಹೇಳುತ್ತಾ ಇದ್ದೇನೆ. ಕರೋನಾ ಬಂದಾಗೂ ಕೂಡ ನಮ್ಮ ಇಡೀ ಕ್ಯಾಂಪಸ್ಸನ್ನು ಜನಗಳ ಆರೋಗ್ಯ ದೃಷ್ಟಿಯಿಂದ ಶ್ರೀ ಸತ್ಯಸಾಯಿ ಕೋವಿಡ್ ಕೇರ್ ಸೆಂಟ್ರನ್ನು ಮಾಡಿದ್ವಿ. ಅವಾಗ ಅವ್ರಿಗೆ ಉಚಿತವಾದ ತಪಾಸಣೆ, ಉಚಿತವಾದ ಊಟ, ವಸತಿ, ಔಷಧ ಉಪಚಾರವನ್ನು ಒದಗಿಸಿದಂಥ ಶ್ರೇಯಸ್ಸು Shri Sathya Sai College of Homeopathic Medical ಸೈನ್ಸಿನ ಹಾಸ್ಪಿಟ್ಲ್ಗೆ ದೊರಕುತ್ತದೆ ಅಂತ ಹೇಳೋದಷ್ಟೇ ಅಲ್ಲ, ನಮ್ಮ ಕಾಲೇಜಿನಲ್ಲಿ ಅಭ್ಯಾಸಿಸುತ್ತಿರುವ ವಿದ್ಯಾರ್ಥಿಗಳಿಗೆ ಕಂತುಗಳ ಮೂಲಕ ಮತ್ತು ಉಳಿದ ಕಾಲೇಜಿಗೆ ಕಂಪ್ಯಾರಿಸನ್ ಮಾಡಿದಾಗ ನಮ್ಮ ಅವರ ವೆಚ್ಚ ಕಡಿಮೆ ಆಗಬೇಕು. ಆ ಒಂದು ಧ್ಯೇಯೋದ್ದೇಶದಿಂದ Shri Basaveshwara Rural Education and Development ಟ್ರಸ್ಟನ್ನು ಪ್ರಾರಂಭಿಸಿದ್ವಿ. ನಿಮ್ಮೆಲ್ಲರ ದೊಡ್ಡದಾದ ಸಹಕಾರದಿಂದ ಹಾಗೂ ನಮ್ಮಲ್ಲಿರುವ ನುರಿತ ಉಪನ್ಯಾಸಕ ಹಾಗೂ ಉಪನ್ಯಾಸಕರೇತರ ಒಂದು ಸಹಾಯದಿಂದ ಇವತ್ತು ಉತ್ತರ ಕರ್ನಾಟಕದಲ್ಲಿ ಅತ್ಯುತ್ತಮವಾದ ಶಿಕ್ಷಣ ಸಂಸ್ಥೆ ಎಂದು ಬೆಳೆದಿದೆ ಎಂದು ನಾನು ನಿಮ್ಮಲ್ಲಿ ಹಂಚಿಕೊಳ್ಳುತ್ತೇನೆ. ಇದರೆಲ್ಲ ಪೂರಕವಾಗಿ ಈಗ ಈಗಿನ ದಿನಮಾನಕ್ಕೆ ತಕ್ಕಂತೆ ಬಿ ಸಿ ಎನ್ನು ಪ್ರಾರಂಭ ಮಾಡ್ಬೇಕಂತೇಳಿ ಎಲ್ಲರ ಒತ್ತಾಯದ ಮೇಲೆಗೆ ಇದೇ ವರ್ಷ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೆಯ ಶೈಕ್ಷಣಿಕ ಸಾಲಿನಿಂದ Shri Basaveshwara B C A ಕಾಲೇಜನ್ನು ಕೂಡ ನಾವು ಪ್ರಾರಂಭಿಸುತ್ತಿದ್ದೇವೆ. ಅದು ಪ್ರಚಾರಗೊಳ್ಳಬೇಕು, ಜನಕ್ಕೆ ಕಡಿಮೆ ವೆಚ್ಚದಲ್ಲಿ ಒಳ್ಳೆಯ ಶಿಕ್ಷಣ ಸಿಗಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ತಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ನಿಮ್ಮ ಮಾಧ್ಯಮದೊಂದಿಗೆ ಹೆಚ್ಚು ಹೆಚ್ಚು ಪ್ರಚಾರಗೊಳ್ಬೇಕಂತೇಳಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಆದ್ದರಿಂದ Shri Basaveshwara B C A college ಇವತ್ತು ಬಿ ಸಿ ಎಗೆ ಭಾಳ ಮಹತ್ವದ. ಆ ದಿಶೆಯಲ್ಲಿ ನಮ್ಮ ನಾಗರಾಜ್ ಕೊಟ್ಟಿಗೆಯವರು ಒಂದೆರಡು ನಿಮಿಷ ಮಾತಾಡ್ತಾರೆ. ಹಾಗೆ ಪ್ರಾಚಾರ್ಯರು ಹಿರಿಯರಾದ ಡಾಕ್ಟರ್ ಮಹಾಂತೇಶ್ ಮಾತನಾಡ್ತಾರೆ. ಮತ್ತೊಮ್ಮೆ ತಮಗೆ ಸುಸ್ವಾಗತವನ್ನು ಬಯಸುತ್ತೇನೆ. ತಮ್ಮ ಸಹಕಾರ ಸದಾಕಾಲ ನಮಗೆ ಹಾಗೂ ನಮ್ಮ ಸಂಸ್ಥೆಯ ಅಭಿವೃದ್ಧಿಯಲ್ಲಿ ನಾವು ಚಾರಿಟೇಬಲ್ ಟ್ರಸ್ಟನ್ನು ಕೂಡ ಮಾಡಿದ್ವಿ, ಶರಣಪ್ಪ ಕೊಟ್ಟಿಗೆ ಚಾರಿಟೇಬಲ್ ಟ್ರಸ್ಟ್. ಅದರಡಿಯಲ್ಲಿ ಉಚಿತವಾದ ಆರೋಗ್ಯ ತಪಾಸಣೆಯನ್ನು ಹೆಚ್ಚು ಹೆಚ್ಚು ಕೈಗೊಂಡಿದ್ದೀವಿ, ಔಷಧಿಯನ್ನು ಕೊಟ್ಟಿದ್ದೀವಿ. ಕಣ್ಣಿನ ಆಪರೇಷನ್ ಇರಲಿ, ಸಣ್ಣ ಪುಟ್ಟ ಯಾವುದೇ ಇರಲಿ, ಅದನ್ನು ಉಚಿತವಾಗಿ ಮಾಡಬೇಕು ಅಂತೇಳಿ ನಾವು ಹನ್ನೆರಡು ಹದಿಮೂರು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೇವೆ. ಅದು ಅದರ ಉಪಯೋಗ ಇನ್ನೂ ಹೆಚ್ಚು ಹೆಚ್ಚಾಗಬೇಕು. ನಾವು ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚು ಸಾಮಾಜಿಕ ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ಅದಕ್ಕೆ ತಮ್ಮದು ಹೆಚ್ಚು ಸಹಕಾರ ಇರಲಿ ಅಂತ ಹೇಳ್ತೀನಿ. ಎಲ್ಲ ಕೋರ್ಸ್ಗಳ ವಿದ್ಯಾರ್ಥಿಗಳಿಗೆ ಇನ್ಶೂರೆನ್ಸ್ ಕೂಡ ನಾವು ಈ ವರ್ಷದಿಂದ, ಈ ಶೈಕ್ಷಣಿಕ ವರ್ಷದಿಂದ ಅದು ಅವ್ರಿಗೆ ಉಪಯೋಗ ಆಗಲಿ ಅಂತೇಳಿ ನಾವು ಈ ಇನ್ಶೂರೆನ್ಸ್ ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ವಿಶೇಷವಾಗಿ ಇದು ನಮ್ಮ ಕಾಲೇಜಿನಲ್ಲೇ ಫಸ್ಟ್ ಅಂತ ನನಗೆ ಅನಿಸ್ತಾ ಇದೆ, ಪೇರೆಂಟ್ಸ್ಗೆ ಹಾಗೂ ಸ್ಟೂಡೆಂಟಿಗೆ. ಅದು ಒಂದು ಅವ್ರಿಗೆ ನಾಮಿನಲ್ ಒಂದು ನೂರು ರೂಪಾಯಿ ಇರ್ತದೆ, ಅದನ್ನು ನಾವೇ ಕಟ್ತೀವಿ. ಒಂದು ಲಕ್ಷದವರೆಗೂ ಅವ್ರಿಗೆ ಏನಾರ ಆಕ್ಸಿಡೆಂಟ್ ಆದ್ರೆ, ಏನಾರ ಘಟನೆಗಳು ನಡೆದಿದ್ದಾದ್ರೆ ಇಮಿಡಿಯೇಟ್ ಅವ್ರಿಗೆ ಅವ್ರ ಅಕೌಂಟಿಗೆ ಒಂದು ಲಕ್ಷದವರೆಗೆ ಅಮೌಂಟ್ ಹೋಗುತ್ತೆ. ಅಂಥ ಒಂದು ಇದನ್ನು ಕೂಡ ನಾವು ಇದನ್ನು ಮಾಡ್ತೀವಿ. ನಮ್ಮ ಪ್ರಾಚಾರ್ಯರಾದ ಡಾಕ್ಟರ್ ಮಹಾಂತೇಶ್ ಅವರು ಕೂಡ ಇದನ್ನು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ನಾನು ಕೂಡ ಅದೇ ಕಾಲೇಜಿನ ಹಳೆಯ ವಿದ್ಯಾರ್ಥಿಯು ಕೂಡ ಹೌದು.
ಅದೇ ಕಾಲೇಜಿನಲ್ಲಿ ಬಿ ಎಡ್ ಮತ್ತು ಎಂ ಎಡ್ ವ್ಯಾಸಂಗವನ್ನು ಮುಗಿಸಿ ಮುಂದೆ ಪಿ ಎಚ್ ಡಿ ಮಾಡಿ ಅದೇ ಕಾಲೇಜಿನಲ್ಲಿ ಇಂದು ನಾನು ಪ್ರಾಚಾರ್ಯನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ನಾನು ಬಿ ಎಡ್ ಪ್ರಾರಂಭವಾದಾಗ ಎರಡನೇ ಬ್ಯಾಚ್ನ ವಿದ್ಯಾರ್ಥಿ. ಅವತ್ತಿನಿಂದ ಇವತ್ತಿನವರೆಗೆ ಸರಿಸುಮಾರು ಇಪ್ಪತ್ತು ವರ್ಷಗಳ ಕಾಲ ಆ ಸಂಸ್ಥೆಯೊಂದಿಗೆ ನನ್ನ ಒಡನಾಟ ಐತಿ. ಯಾಕಂದ್ರೆ ಅತಿ ಹತ್ತಿರದಿಂದ ಆ ಸಂಸ್ಥೆಯ ಬೆಳವಣಿಗೆಯನ್ನ ಕಂಡಂತವನು. ಹಾಗಾಗಿ ಸಂಸ್ಥೆ ಯಾವ ರೀತಿ ಬೆಳೆದು ಬಂತು ಏನು ಅನ್ನೋದನ್ನ ಸರ್ ಅವರು ದೀರ್ಘವಾಗಿ ಹೇಳಿದರು. ವಿಶೇಷವಾಗಿ ಮೊದಲು ನಾವು ಪ್ರಾರಂಭ ಮಾಡಿದ್ದು ಬಿ ಎಡ್ ಬಿ ಎಡ್ ಕಾಲೇಜಿಂದ. ಬಿ ಎಡ್ ಕಾಲೇಜಿನಿಂದ ಬಿ ಎಡ್ ಕಾಲೇಜಿನಿಂದ ಪ್ರಾರಂಭವಾದಂತಹ ಸಂಸ್ಥೆ ಇವತ್ತಿಗೆ ಸುಮಾರು ಇಪ್ಪತ್ತೊಂದು ವರ್ಷಗಳನ್ನು ಕಳೆದು ಸುಮಾರು ಏಳೆಂಟು ಕೋರ್ಸ್ಗಳನ್ನು ನಾವು ಪ್ರತಿ ವರ್ಷ ಅಲ್ಲಿ ಪ್ರಾರಂಭ ಮಾಡ್ತಾ ಬಂದಿದ್ದೀವಿ. ಪ್ರಾರಂಭ ಮಾಡಿದಂತಹ ಎಲ್ಲ ಕೋರ್ಸ್ಗಳು ಕೂಡ ಪ್ರತಿ ವರ್ಷ ಯಶಸ್ವಿಯಾಗಿ ಉತ್ತಮ ಫಲಿತಾಂಶದ ಜೊತೆಗೆ ಒಳ್ಳೆಯ ರ್ಯಾಂಕ್ಗಳು, ಒಳ್ಳೆಯ ಚಿನ್ನದ ಪದಕಗಳನ್ನ ಗಳಿಸ್ತಾ ಬಂದು ಮುಂದೆ ವಿದ್ಯಾರ್ಥಿಗಳು ಕೂಡ ಈ ಸಮಾಜದಲ್ಲಿ ಉತ್ತಮ ನಾಗರಿಕರಾಗಿ ಒಳ್ಳೆಯ ಒಳ್ಳೆಯ ಕ್ಷೇತ್ರಗಳಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಅವುಗಳೆಲ್ಲ ಅವುಗಳೆಲ್ಲ ಮನಗಂಡಂತಹ ಸಂಸ್ಥೆ ಆ, ಕಳೆದ ವರ್ಷ ನಾವು ಬಿ ಸಿ ಎ ಕೋರ್ಸ್ ಅನ್ನ ಪ್ರಾರಂಭ ಮಾಡಬೇಕು. ಯಾಕಂದ್ರೆ ಈಗಿನ ಯುಗದಲ್ಲಿ, ಟೆಕ್ನಾಲಜಿ ಯುಗದಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಸ್ವಲ್ಪ ಕಂಪ್ಯೂಟರ್ ಅಪ್ಲಿಕೇಶನ್ ಕಡೆ ಗಮನ ಇರುವುದರಿಂದ ನಾವು ಕೂಡ ಬಿ ಸಿ ಎ ಕೋರ್ಸ್ ಅನ್ನ ಪ್ರಾರಂಭ ಮಾಡೋಣ ಅಂತೇಳಿ ಸರ್ ಅವರು ಅರ್ಜಿ ಹಾಕಿದ್ರು. ಅದೇ ರೀತಿ ಈ ವರ್ಷ ನಮ್ಗೆ ಬಿ ಸಿ ಎ ಕೋರ್ಸ್ ಅಧಿಕೃತವಾಗಿ ಆ, ಅನುಮೋದನೆ ಸಿಕ್ಕಿದೆ. ಆ ಬಿ ಸಿ ಎ ಕೋರ್ಸ್ ಅನ್ನ ಈಗಾಗಲೇ ನಾವು ಬಿ ಸಿ ಎ ಕೋರ್ಸ್ ಏನ್ ಸಂಬಂಧಪಟ್ಟಂತ ಎಲ್ಲ ಮೂಲಭೂತ ಮಾನವ ಮತ್ತು ಭೌತಿಕ ಸಂಪನ್ಮೂಲಗಳನ್ನೆಲ್ಲ ಆ, ಅಳವಡಿಸಿಕೊಂಡಿದ್ದೀವಿ. ಸುಸಜ್ಜಿತವಾದ ಕಟ್ಟಡ ತಯಾರಾಗಿದೆ, ಸುಸಜ್ಜಿತವಾದಂತಹ ಲ್ಯಾಬ್ಗಳು ತಯಾರಾಗಿದ್ದವು, ಗ್ರಂಥಾಲಯದ ವ್ಯವಸ್ಥೆ ಐತಿ, ಒಳ್ಳೆಯ ಅನುಭವಿಕ ನುರಿತ ಸಿಬ್ಬಂದಿಗಳನ್ನ ನಾವು ಆಯ್ಕೆ ಮಾಡಿಕೊಂಡಿದ್ದೀವಿ. ಅಂತಹ ಕೋರ್ಸಿಗೆ ಆಯ್ಕೆ ಆಗುವಂತಹವರು ಪಿ ಯು ಸಿ ಸೈನ್ಸ್ ಮತ್ತು ಪಿ ಯು ಸಿ ಕಾಮರ್ಸ್ ಪದವಿಯಲ್ಲಿ ಪಾಸ್ ಕ್ಲಾಸ್ ರಿಸಲ್ಟ್ ಇದ್ರೂ ಕೂಡ ಆ ಕೋರ್ಸಿಗೆ ಪ್ರವೇಶಾತಿಯನ್ನ ಬಯಸಬಹುದು. ಮುಂದೆ ಪ್ರವೇಶಾತಿ ತೆಗೆದುಕೊಂಡ ಮೇಲೆ ಅವರಿಗೆ ಉದ್ಯೋಗ ಅವಶ್ಯಕವಾಗಿ ಬೇಕಾಗ್ತವೆ. ಪ್ರತಿಯೊಂದು ಕಾಲೇಜಿನಲ್ಲಿಯೂ ಕೂಡ ಕ್ಯಾಂಪಸ್ ಸೆಲೆಕ್ಷನ್ ಇತ್ತು ಅಂತಂದ್ರ ಆ ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲ ಆಗುತ್ತ ಅನ್ನುವ ಧ್ಯೇಯೋದ್ದೇಶದಿಂದ ಈಗಾಗಲೇ ಕೆಲವೊಂದು ಮಲ್ಟಿನ್ಯಾಷನಲ್ ಕಂಪನಿಗಳ ಜೊತೆಗೆ ಆ, ಆ, ಚರ್ಚೆಯಲ್ಲಿ ಆ, ಚರ್ಚೆ ನಡೆಸ್ತಾ ಇದ್ದಾರೆ. ಆ ಚರ್ಚೆ ಮುಗಿದ ಮೇಲೆ ಆ, ವಿದ್ಯಾರ್ಥಿಗಳು ಕೊನೆಯ ವರ್ಷಕ್ಕೆ ಬಂದಾಗ ನಮ್ಮ ಸಂಸ್ಥೆಯ ವತಿಯಿಂದಲೇ ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಮಾಡಿಕೊಡುವಂತಹ ವ್ಯವಸ್ಥೆಯನ್ನು ಕೂಡ ನಮ್ಮ ಆಡಳಿತ ಮಂಡಳಿಯವರು ಆ, ಕಾರ್ಯವನ್ನ ಮಾಡ್ತಾ ಇದ್ದಾರೆ ಅನ್ನುವ ಮಾತನ್ನ ಹೇಳ್ತಾ ನನಗೆಲ್ಲರೂ ಮಾತನಾಡುವ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಒಳ್ಳೆಯ ಪರಿಸರದಲ್ಲಿದೆ. ಈಗ ಪರಿಸರವು ಬಹಳ ಮುಖ್ಯ. ಒಳ್ಳೆಯ ಪರಿಸರದಲ್ಲಿ ನಮ್ಮ ಕಾಲೇಜ್ ಶ್ರೀ ಶರಣಬಸವೇಶ್ವರ ದೇವಸ್ಥಾನ ಕೂಡ ಕಾಲೇಜ್ ಕ್ಯಾಂಪಸ್ನಲ್ಲಿ ಇದೆ. ಪರಿಸರ ಏನು ಇವತ್ತು ಬೇರೆ ಬೇರೆ ಕಡೆ ಭಾಳ ಗಲೀಜು ಇದು ಇರ್ತಾವೆ, ಕಂಜೆಸ್ಟೆಡ್, ಪೊಲ್ಯೂಷನ್ ಜಾಸ್ತಿ ಇರ್ತಾವೆ. ಅಂತ ಯಾವುದೇ ಪೊಲ್ಯೂಷನ್ನು, ಯಾವುದೇ ಕಂಜೆಸ್ಟೇಷನ್ನು ಕಂಜೆಕ್ಟೆಡ್ ಏರಿಯಾದಲ್ಲಿ ನಮ್ದಿಲ್ಲ. ಪರಿಸರ ಏನು ವಾಯು ಮಾಲಿನ್ಯ ಮುಕ್ತ ಪರಿಸರದಲ್ಲಿದೆ. ವಿದ್ಯಾರ್ಥಿಗಳ ಆರೋಗ್ಯಕ್ಕೆ ಬಹಳ ಪೂರಕವಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಇವಾಗ ಸರ್ ಎಲ್ಲ ಯಾ ಯಾವ ರೀತಿ ಎರಡ್ ಸಾವಿರದ ನಾಲ್ಕರಿಂದ ಇಲ್ಲಿ ಮಟ್ಟ ಆ, Shri Basaveshwar Rural Education and Development Trust ಯಾವ ತರ ಏನೇನ್ ಮಾಡ್ಕೊಂಡ್ ಬಂತು ಅಂತ ಹೇಳಿದ್ರು. ಇವಾಗ ನಾವು ಇದೇ ವರ್ಷದಿಂದ B C A, Bachelors in Computer Application start ಮಾಡ್ತಾ ಇದ್ದೀವಿ. ಇದೊಂದು ಕೋರ್ಸ್ ಬಂದ್ಬಿಟ್ಟು ಬಹಳ ಇಂಪಾರ್ಟೆಂಟ್ ಆಗಿದೆ. ನೌಅಡೇಸ್ ಎಲ್ಲ ಕಡೆನೂ ಇವಾಗ ನೋಡ್ತಾ ಇದ್ದೀರಾ ನೀವು, ಒಂದು ಟಿಕೆಟ್ ಬುಕಿಂಗ್ ಹಿಡ್ಕೊಂಡು, ರೂಮ್ ಬುಕಿಂಗ್ ಹಿಡ್ಕೊಂಡ್ರು, ಮತ್ತೆ ಅದ್ರ ಜೊತೆ ಕಳ್ಳರು. ಇವಾಗ ಮುಂಚೆ ಏನ್ ಮಾಡ್ತಾ ಇದ್ರು, ಧೂಮ್ ಪಿಕ್ಚರ್ ನೋಡಿರ್ಬೇಕು ನೀವೆಲ್ಲ. ಮುಂಚೆ ಬೈಕ್ ಅಲ್ಲಿ ಬಂದು ಅಥವಾ ಹಿಂಗ್ ಬಂದು ದರೋಡೆ ಮಾಡ್ತಾ ಇದ್ರು. ಇವಾಗ ಸೈಬರ್ ಸೈಬರ್ ಅಟ್ಯಾಕ್ಸ್ ಆಗ್ತಾ ಇದಾವೆ ಎಲ್ಲಾ ಕಡೆ. ನಿಮ್ ಬ್ಯಾಂಕ್ ಇಂದ ಅಮೌಂಟ್ ಯಾವಾಗ ಹೋಯ್ತು ನಿಮ್ ಅಕೌಂಟ್ ಇಂದ ಅಂತ ಗೊತ್ತಾಗಲ್ಲ. ಅದಕ್ಕೆಲ್ಲ ಬೇಕಾಗಿರೋದು ಈ ಇವಾಗ ಇವತ್ತಿನ ದಿವಸದಲ್ಲಿ I T sector. I T sector ತುಂಬಾ ಫಾಸ್ಟ್ ಆಗಿ ಗ್ರೋ ಆಗ್ತಾ ಇದೆ, ಅಷ್ಟೇ ಫಾಸ್ಟ್ ಆಗಿ ಚೇಂಜಸ್ ಇದೆ. ಅದಕ್ಕೋಸ್ಕರ B C A, Bachelors in Computer Application, ಯಾರು science, P U C science or commerce commerce ಮಾಡಿದವರಿಗೆ ಇಂಜಿನಿಯರಿಂಗ್ ಆಪ್ಷನ್ಸ್ ಇರೋದು ಕಡಿಮೆ. ಅವರು ಕೂಡ ಇದರಲ್ಲಿ ಜಾಯಿನ್ ಆಗಿ ಅವರು ಅವ್ರ ಮುಂದಿನ ದಿವಸ ಚೆನ್ನಾಗಿ ಮಾಡ್ಕೋಬಹುದು. ಅದೇ ರೀತಿ ನಾವು ಸರ್ ಹೇಳಿದ್ರು, ಶರಣಪ್ಪ ಗುಡ್ಗಿ ಸರ್, ಅಂದ್ರೆ ಯಾವ ರೀತಿ ನಮ್ಮ ಕಾಲೇಜಲ್ಲಿ ನಾವು ಕೆಲಸ ಮಾಡ್ತಾ ಬಂದಿದ್ದೇವೆ, ಎಷ್ಟು ರ್ಯಾಂಕ್ಸ್ ಬಂದಿದಾವೆ ಅದೆಲ್ಲ. ಅದೇ ರೀತಿ ಆ, ನಾವು ಇವಾಗ ಎಲ್ಲ ಏನ್ ಬೇಕಾಗಿದೆ, ಒಳ್ಳೆ ಕಂಪ್ಯೂಟರ್ಸ್ ಬೇಕಾಗಿದೆ, ಆ- ಆ ತರ ಕಂಪ್ಯೂಟರ್ ಲ್ಯಾಬ್ ಎಲ್ಲ ಕ್ರಿಯೇಟ್ ಮಾಡಿದ್ದೇವೆ. ಮತ್ತೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದ್ದಿದ್ ಸ್ಟಾಫ್, ಒಂದಿಷ್ಟು ಜನ I T ಕಂಪ್ನಿಯಲ್ಲಿ ವರ್ಕ್ ಮಾಡಿ ಬಂದವರೇನೆ ಇವಾಗ ನಮ್ಮ ಹತ್ರ ಸ್ಟಾಫ್ ಆಗಿದ್ದಾರೆ. ಅವ್ರನ್ನು ಎಲ್ಲ ತಗೊಂಡಿದ್ವಿ. ಒಂದು ಒಳ್ಳೆ ಉದ್ದೇಶದಿಂದ ಸ್ಟೂಡೆಂಟ್ಸ್ ಒಂದು ಆ, ಒಳ್ಳೆ ಶಿಕ್ಷಣ ಸಿಗ್ಲಿ ಅಂತೇಳಿ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಿ. ಇದನ್ನ ಕಲ್ತ ಮೇಲೆ ಸ್ಟೂಡೆಂಟ್ಸ್ ಒಂದು ಸ್ವಂತ ಅವ್ರದೇ ಕಂಪ್ನಿ ಆಗಿರ್ಲಿ, ಏನೇ ಮಾಡ್ಕೊಂಡ್ರು ಮಾಡ್ಬೋದು. ಇದರ ಜೊತೆ ಜೊತೆ ನಾವು ಆ, ಇವಾಗಿನ ಸೆಮಿನಾರ್ಸ್, ಮಲ್ಟಿಪಲ್ ಸೆಮಿನಾರ್ಸ್ ಮುಂಚೆನೂ ಮಾಡಿದೀವಿ. ಸೈಬರ್ ಸೆಕ್ಯೂರಿಟಿ ಮೇಲೆ, ಮತ್ತೆ ಹ- ಹಲವಾರು I T hacking ಮೇಲೆ, ಈ ತರ ಎಲ್ಲ ಹಲವಾರು ಸೆಮಿನಾರ್ಸ್ ಮಾಡಿದ್ವಿ. ಮುಂದಿನ ದಿವಸ ನಾವು ಕಂಪ್ನೀಸ್ ಜೊತೆನೂ ಟೈ ಅಪ್ ಮಾಡ್ಕೊಂಡು, already we are in discussion. ಈ ತರ ಸ್ಟೂಡೆಂಟ್ಸ್ ಗೆ ಎಲ್ಲಾ ಕೋರ್ಸಿನಲ್ಲೂ ನಾವು ಒಳ್ಳೆ ಶಿಕ್ಷಣ ಕೊಡ್ತಾ ಇದ್ದೇವೆ. ಮುಂದಿನ ದಿವಸ ಈಗ ಬರುವಂತ ಸ್ಟೂಡೆಂಟ್ಸ್ ನಾವು ಇಲ್ಲಿ ಆ, ಈ ವರ್ಷದಿಂದ ಬಿ ಸಿ ಎ ಕೋರ್ಸ್ ಏನ್ ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ಅದಕ್ಕೆ ಅವರಿಗೆ ಒಂದು ಒಳ್ಳೆ ಶಿಕ್ಷಣ ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ನಾವು ಕೊಡ್ತೇವೆ ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತೇನೆ.